Welcome to SnehaJeevi Manjegowda YouTube channel. ಇವತ್ತು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು ಚನ್ನರಾಯಪಟ್ಟಣದಲ್ಲಿ ನಡೆದಂಥ ತಿರುಮಲ ಇಂಟರ್ನ್ಯಾಷನಲ್ ಸ್ಕೂಲ್ನ ಒಂದು ಕಾರ್ಯಕ್ರಮ, ಕಾಂತಾರ ಕಲರವ. ಕಾಂತಾರ ಅಂತ ಅಂದರೆ ಏನು ವಿಶೇಷತೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಪೂರ್ತಿ ವಿಡಿಯೋನ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಕೃಷ್ಣೇಗೌಡರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ.
ಚನ್ನರಾಯಪಟ್ಟಣದ ಬಸ್ ಸ್ಟ್ಯಾಂಡಲ್ಲಿ ಏನಾದರೂ ಬಸ್ ನಿಂತ್ಕೊಂಡ್ರೆ ಯಾವುದಾದ್ರೂ ಒಂದು ಡ್ರಾಮಾ ನಡೀತಾ ಇರೋದು. ಡ್ರಾಮಾ ಅಂದ್ರೆ ಬಯಲ್ನಾಟಕ ಅಲ್ಲ. ಯಾರು ಒಂದಿಬ್ರೋ ಮೂರು ಜನನೋ ನಾಲ್ಕು ಜನನೋ ಹೊಟ್ಟೆ ತುಂಬ ಪರಮಾತ್ಮನ್ ಸೇರಿಸ್ಕೊಂಡು ಹಾಡು ಶುರು ಮಾಡಿದ್ರು.
ಸರ್ ನಮಸ್ಕಾರ.
ನಮಸ್ತೆ ಮಂಜೇಗೌಡ್ರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಜನಪ್ರಿಯತೆಯನ್ನು ಕೇಳಿ ನಮ್ಗೆ ಸಂತೋಷ ಆಯಿತು. ಸ್ನೇಹಜೀವಿ ಅಂತ ತುಂಬ ಒಳ್ಳೆಯ ಹೆಸರಿಟ್ಟಿದ್ದೀರಾ. ನಮ್ಮ ಚನ್ನರಾಯಪಟ್ಟಣಕ್ಕೆ ಇವತ್ತು ಬಂದಿದ್ದೀರಾ. ಇವತ್ತು ಡಿಸೆಂಬರ್ 23, 2025. ನಮ್ಮ ಕ್ಯಾಂಪಸ್ ಹೆಸರು ಕಾಂತಾರ ಕ್ಯಾಂಪಸ್ ಅಂತಲೇ ಇಟ್ಟಿದ್ದೀವಿ. ಅದರ ಸಿಗ್ನಿಫಿಕೆನ್ಸ್ ಈ ಮುಂದೆ ಹೇಳ್ತೀನಿ. ಇವತ್ತು ನಾವು ಕಾಂತಾರ ಕಲರವ ಅಂತ ಹೇಳ್ಬಿಟ್ಟು ಒಂದು ಹಬ್ಬ ಆಚರಿಸ್ತಾ ಇದ್ದೀವಿ ಮಕ್ಳಿಗೋಸ್ಕರ.
ಮೊದಲನೇದಾಗಿ ಸರ್, ನಿಮ್ಮ ಫ್ಯಾಮಿಲಿ ಪರಿಚಯ ಮಾಡಿ.
ನನ್ನ ಪಕ್ಕದಲ್ಲಿರೋ ನನ್ನ ಧರ್ಮಪತ್ನಿ ಡಾಕ್ಟರ್ ಸ್ಮಿತಾ KS, ಅವರೊಬ್ಬರು ಟ್ರಸ್ಟಿ, ನಾನು ಅಧ್ಯಕ್ಷತೆ ವಹಿಸ್ಕೊಂಡಿದ್ದೀನಿ ಈ ಸ್ಕೂಲ್ನ. ನಮ್ಮ ಆತ್ಮೀಯರಾದ BS Kantharaj ಅವರು ಸೆಕ್ರೆಟರಿ, ಅವರ ಧರ್ಮಪತ್ನಿ ಅಕ್ಷತಾ ಅವರು ಇನ್ನೊಬ್ರು ಟ್ರಸ್ಟಿ.
ಸೊ ಈ ಕಾಂತಾರ ಕಲರವ ಅಂತಂದ್ರೆ ಅದು ಏನಂತ ಸೂಚಿಸುತ್ತೆ?
ಇನ್ನು ವಿಶದವಾಗಿ ವಿವರವಾಗಿ ಒಂದು ಸ್ವಲ್ಪ ಹಿಂದಕ್ಕೆ ಹೋಗಿ ನಾನು ಮುಂದಕ್ಕೆ ಬಂದು ಹೇಳೋದಾದ್ರೆ, ಈ ಕ್ಯಾಂಪಸ್ಸು ರಘು ಹಾಗೂ ಸೌಮ್ಯ ಅಂತ ಹೇಳ್ಬಿಟ್ಟು ರಾಜಪ್ಪ ಅವರ ಮಗ ಮತ್ತು ಸೊಸೆ ಅವರು ಶುರು ಮಾಡಿದ್ದು ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ. ಅದು 10 ವರ್ಷ ಮುಗಿಸಿ 11ನೇ ವರ್ಷಕ್ಕೆ ಹೋಗ್ತಿರ್ಬೇಕಾದ್ರೆ ಅವರು ಅನಿವಾರ್ಯ ಕಾರಣಕ್ಕೆ ಅದನ್ನ ಜವಾಬ್ದಾರಿನ ಬೇರೆಯವ್ರಿಗೆ ಯಾರಿಗಾದ್ರು ವಹಿಸೋದಕ್ಕೆ ನಿರ್ಧರಿಸ್ತಾರೆ. ಇವತ್ತು ಡಿಸೆಂಬರ್ 23, 2025ರಂದು ಈ ಕ್ಯಾಂಪಸ್ಗೆ ವಿಶೇಷವಾದ ದಿನ. ನಾವು ಕಾಂತಾರ ಕಲರವ ಅಂತ ಹೇಳ್ಬಿಟ್ಟು ಈ ವರ್ಷದ ಸ್ಕೂಲ್ ಡೇಯನ್ನು ಸಂಭ್ರಮದಿಂದ ಆಚರಿಸಲು ತೊಡಗಿರೋ ಸಂದರ್ಭದಲ್ಲಿ ಸ್ನೇಹಜೀವಿ ಮಂಜೇಗೌಡರು ಬಂದು ಅದಕ್ಕೆ ಸಾಕ್ಷಿಯಾಗಿ ಯೂಟ್ಯೂಬಲ್ಲಿ ಬಿತ್ತರಿಸ್ತಿರೋದಕ್ಕೆ ನಮ್ಮ ಧನ್ಯವಾದಗಳು. ಇದು ನಮ್ಮ ಎರಡನೇ ವರ್ಷದ ಜವಾಬ್ದಾರಿಯನ್ನ ತುಂಬ ಗುರುತರವಾಗಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಸುಸಂದರ್ಭಕ್ಕೆ ಪ್ರೊಫೆಸರ್ ಕೃಷ್ಣೇಗೌಡರು ಆಗಮಿಸಿ ಅವರ ಮಾತಿನ ಮಾಂತ್ರಿಕತೆಯಲ್ಲಿ ನಮ್ಮನ್ನೆಲ್ಲ ಮುಳುಗಿಸೋತ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅವರು 35 ವರ್ಷಗಳಷ್ಟು ವಿದ್ಯಾರ್ಥಿಯಾಗಿ ಕನ್ನಡನ ಅರ್ದು ಕುಡಿದು ಭಾಷಾ ವಿಜ್ಞಾನಿಯಾಗಿ ಆ ಅನುಭವನೆಲ್ಲ ನಮ್ಮ ಗುರುಗಳಿಗೆಲ್ಲ ಧಾರೆ ಎರೀಲಿ ಅಂತ ಹೇಳ್ಬಿಟ್ಟು ನಾನು ಉತ್ಸುಕತೆಯಿಂದ, ಕುತೂಹಲದಿಂದ ಅಧ್ಯಕ್ಷನಾಗಿ ಕಾಯ್ತಾ ಇದ್ದೀನಿ. ಆ ಕ್ಷಣಗಳನ್ನು SnehaJeevi Manjegowda ರು ತುಂಬಾ ವಿಸ್ತೃತವಾಗಿ ಅವರ ಯೂಟ್ಯೂಬ್ ಚಾನಲಲ್ಲಿ ಪ್ರಸ್ತುತಪಡಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ, ಶುಭ ಕೋರ್ತೀನಿ.
Okay sir, thank you. ಅಂದ್ರೆ ಕಾಂತಾರ ಕಲರವ ಅಂದ್ರೆ ಮೀನಿಂಗ್ ಏನ್ ಸರ್?
ಕಾಂತಾರ ಅಂತ ಹೆಸರು ಚೂಸ್ ಮಾಡೋದಕ್ಕೆ ನನಗೆ ಅಡ್ಡಿ ಅಡಚಣೆಗಳು ತುಂಬಾ ಇದ್ವು. ಕಾಂತರಾಜು ಇಂದಲೇ ತುಂಬಾ ಇತ್ತು ನನಗೆ. ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ ನನಗೆ ಕಷ್ಟನೇ ಆಗೋಯ್ತು. ಅದೇನಿಲ್ಲ, ಇದು ಕಾಂತಾರ ಫಿಲಮು ತುಂಬಾ ಜನಪ್ರಿಯವಾಗಿ ಅದು ಹಿಟ್ಟಾಗಿರೋದು ಒಂದು ಕೋಇನ್ಸಿಡೆನ್ಸ್ ಅಷ್ಟೇ. ಬಟ್ ನಾನು ಕಾಂತರಾಜು ಅವರು ಜನಪ್ರಿಯ ಉದ್ಯಮಿ ಈ ಸ್ಥಳದಲ್ಲಿ, ನಾನು ಜನಪ್ರಿಯ ವೈದ್ಯ.
ಕಾಂತ ಕಾಂತ ಪ್ಲಸ್ ರಮೇಶ್
ಹಂಗಾಗ್ಬಿಟ್ಟು ಇದನ್ನ ಅವ್ರ ಹೆಸರು ನನ್ನ ಹೆಸರನ್ನ ತುಂಡರಿಸ್ಬಿಟ್ಟು ಜೋಡಿಸ್ಬಿಟ್ಟಿದೀವಿ.
ಹೆಸರು ನೋಡ್ಕೊಂಡಿದ್ದಾರೆ.
ಅದೊಂದು ಸಿಗ್ನಿಫಿಕೆನ್ಸ್ ಆಗಿ ಹಂಗೆ ಉಳ್ಕೊಂಡು ಹೋಗ್ಲಿ ಮುಂದೆ ಭವಿಷ್ಯತ್ನಲ್ಲಿ. ಇದೇನಾದ್ರೂ ಆಕ್ಟಿವಿಟಿ ಒಂದು ಹಂತಕ್ಕೆ ಹೋದ್ರೆ ಆ ಹೆಸರಿಗೊಂದು ಇದ್ ಬರ್ಲಿ, ಸಿಗ್ನಿಫಿಕೆನ್ಸ್ ಬರ್ಲಿ ಅಂತ ಆ ಹೆಸರನ್ನ ಇಟ್ಟಿದ್ವಿ ಮಂಜೇಗೌಡರು.
ನಾನು ಕೂಡ ಈ ಬೋರ್ಡ್ ನೋಡಿದೆ, ಕಾಂತರಾಜು ಮತ್ತೆ ರಮೇಶ್ ಅಂತ, ಅದನ್ನ ಎರಡು ಸೇರಿಸಿ ನಾನು ಅದೇ ಅನ್ಕೊಂಡೆ.
ಹ್ಮ್ ಹ್ಮ್
ಓಕೆ ಸೂಪರ್. ನಮಸ್ಕಾರ ಸರ್.
ನಮಸ್ತೆ ಶ್ರೀ ಮಂಜೇಗೌಡ್ರೆ.
ನಿಮ್ಗೆ ಹೇಗೆ ಅನಿಸ್ತಾ ಇದೆ ಇವತ್ತು ಪ್ರೋಗ್ರಾಮ್? ತುಂಬಾ ಕಳಕಳಿಯಾಗಿ ನೀವೆಲ್ಲರೂ, ನನಗೆ ಖುಷಿ ಆಯ್ತು. ಯಾಕಂದ್ರೆ ನಿಮ್ಮ ಶಾಲೆಯ ಕಾರ್ಯಕ್ರಮ ಜೊತೆಗೆ ನಿಮ್ದೇ ಆದಂತ ಒಂದು ಇದಿರುತ್ತಲ್ಲ, ಅಂದ್ರೆ ಜೋಶ್ ಅಂತ ಹೇಳ್ತೀವಲ್ಲ, ಆ ಒಂದು ಜೋಶ್ ನಿಮ್ಮ ಮಕ್ಕಳು ಕಾಣಿಸ್ತಾ ಇದೆ.
ಸರ್, ಈಗ ನಮ್ಮದು ಈ ಸಂಸ್ಥೆ ಎರಡನೇ ವರ್ಷದ ವಾರ್ಷಿಕ ಅಂದರೆ ತಿರುಮಲೋತ್ಸವ ಅಂತೇಳಿ ಮೊದಲನೇ ವರ್ಷ ನಾವು ಮಾಡಿ ಸರ್ ಅದು.
ಹೌದು.
ಈ ವರ್ಷ ನಾವು ನಮ್ಮ ಅಧ್ಯಕ್ಷರು ಎಲ್ಲ ಸೇರಿಕೊಂಡು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಸರ್ ಅದು. ನಾವು ವಿಶೇಷವಾಗಿ ಸರ್ ಅಲ್ಲಿ ಮಕ್ಕಳಿಗೆ ಏನು ಹೇಳ್ತೀವಿ ಸರ್ ಅಂದರೆ, ನಮ್ಮದು ಗ್ರಾಮೀಣ ಪ್ರದೇಶದ ಅಂದರೆ ರೂರಲ್ ಕೋಟ ಬರುತ್ತೆ ಸರ್ ಈ ಸ್ಕೂಲ್ಗೆ. ಅಲ್ಲಿ ಹೆಚ್ಚು ಹೌದು ಹೌದು.
ಸೊ ಗ್ರಾಮೀಣ ಪ್ರತಿಭೆನ ಗುರುತಿಸಿ ಮೇಲೆ ತರುವಂತ ಜವಾಬ್ದಾರಿ.
ಈಗ ಅವರಿಗೆ ಸರ್ ಈಗ ಮಿನಿಮಮ್ ಕಾರ್ಯಕ್ರಮ ಇದ್ರೆ ಸರ್ ಯಾವುದೇ ಅನುದಾನ ಇದ್ರಲ್ಲ ಸರ್, ಅಲ್ಲಿ ರಿಸರ್ವೇಷನ್ ಅಂತ ಇರ್ತದೆ ರೂರಲ್ ಸರ್ ಅಲ್ಲಿ. ಅಂದ್ರೆ ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ ನಮ್ಮ ಸ್ಕೂಲ್ ಬಿಟ್ರೆ ಸರ್ ಯಾವುದೇ ಸ್ಕೂಲ್ ಸರ್ ರಿಸರ್ವೇಷನ್ ಇಲ್ಲ ಅಲ್ಲಿ. ಬಟ್ CBSE reservation ಇರೋದು ನಮ್ಮ ಚನ್ನರಾಯಪಟ್ಟಣ, ನಮ್ಮ ತಿರುಮಲ ಸ್ಕೂಲ್ ಮಾತ್ರ ಸರ್ ಅದು.
ಹೌದಾ? ಸೊ ಅಫಿಲಿಯೇಟೆಡ್ ಯಾವಾಗ ಆಗಿದ್ದು?
Last year sir, 2025 24.
So ಈ ಕಾಂತಾರಕ್ಕೆ ನೀವು ಕೃಷ್ಣೇಗೌಡರನ್ನ ಕೇಳಿದ ತಕ್ಷಣ ಬಂದ್ರ ಅಥವಾ ನೀವು, ಯಾಕೆಂದ್ರೆ ನೀವು ನಾರ್ಮಲ್ ಎಲ್ಲರೂ ಶನಿವಾರ ಭಾನುವಾರ ಪ್ರೋಗ್ರಾಮ್ ಮಾಡ್ತಾರೆ. ಸೊ ನೀವು ಈಗ ಮಧ್ಯದಲ್ಲಿ ಮಾಡಿರೋದ್ರಿಂದ ನಾನು ಕೇಳ್ತಾ ಇರೋದು.
ಅಲ್ಲ, ಕೃಷ್ಣೇಗೌಡರು ತುಂಬಾ ಬ್ಯುಸಿ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು.
Busy schedule ಅವ್ರದ್ದು.
ಅವರು ಬರೀ ನಮ್ ದೇಶ ಅಲ್ಲ, ಹೊರ ದೇಶಗಳಿಗೂ ಬಸ್ಸಲ್ಲಿ ಹೋದಂಗೆ ಬರ್ತಾ ಇರ್ತಾರೆ.
ಹೌದು ಹೌದು,
ಹಂಗಾಗ್ಬಿಟ್ಟು ನಾವು ಇನ್ನೊಂದು 24, 25ರಲ್ಲಿ ಡೇಟ್ ಹಂಚ್ಕೊಂಡಿದ್ವಿ. ಅವ್ರ ತಾರೀಕು ಇವತ್ತಿಗಷ್ಟೇ ಲಭ್ಯ ಇದ್ದ ಕಾರಣಕ್ಕೆ ಅವರು ತುಂಬಾ ಕಾಂತರಾಜ್ ಅವರಿಗೆ ಸಲಿಗೆ ಜಾಸ್ತಿ ಇದ್ದಿದ್ದರಿಂದ ಅವ್ರು ಬಂದಿದ್ದಾರೆ ಹೊರತು, ಇಲ್ಲಾಂದ್ರೆ ಅವ್ರಿಗೆ ಡೇಟ್ ಕೊಡೋಕೆ ಅವಕಾಶನೇ ಇರ್ತಿರ್ಲಿಲ್ಲ.
ಆತ್ಮೀಯರು ಆತ್ಮೀಯರು
ಆತ್ಮೀಯರು
ಆತ್ಮೀಯರಾಗಿದ್ದರಿಂದ ಬರ್ತಿರೋದು.
ಆದ್ರೂ ಅದೇ ಕೃಷ್ಣೇಗೌಡರು ಏನ್ ಹೇಳ್ತಾರೆ ಸರ್, ಅದನ್ನೇ ಹೇಳ್ತಿದ್ರು ಅದನ್ನ. ಅಂದ್ರೆ ಹೆಚ್ಚು ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚು ಒತ್ತು ಕೊಡ್ಬೇಕು ಅಂತೇಳಿ ಅವ್ರ ಪ್ರಾಮುಖ್ಯತೆ ಅದಕ್ಕೆ ಕೊಡ್ತಾ ಇದಾರೆ ಅದು ಆ ಉದ್ದೇಶ ಅದು.
ಅವ್ರ ಉದ್ದೇಶ. ಓಕೆ ಸರ್, ನಿಮ್ಮ ಪ್ರೋಗ್ರಾಮ್ ಚೆನ್ನಾಗಿ ಸಕ್ಸಸ್ ಆಗಲಿ. ಮತ್ತೆ ಹಾಗೆ ಪ್ರೋಗ್ರಾಮ್ ನೋಡೋಣ ಕೊಡೋಣ.
ಧನ್ಯವಾದಗಳು.
ನಮಸ್ತೆ. ನಮಸ್ತೆ.
Thank you, thank you.
Ready to captivate us with their adorable dance on Aata Hudugato.
Back in the golden days of music. This performance brings classic beats, timeless style, and old school charm.
ತಿರುಗಿ.
Every step celebrates the magic of
ಆದಂತಹ ಸಡಗರ ಸಂಭ್ರಮದಿಂದ ಕೂಡಿರುವಂತಹ ಶಾಲಾ ವಾರ್ಷಿಕೋತ್ಸವ ನಿಮ್ಮ ಕಣ್ಣ ಮುಂದೆ ಇದೀಗ ಸಂಪನ್ನಗೊಳ್ಳುತ್ತಾ ಇದೆ. ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಂದುವರಿಯಲಿದೆ. ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಇದೀಗ ನೆರವೇರಿಸಬೇಕು ಅಂತ ಅವರಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಮನವಿ.
ಬಸ್ ನಿಂತೋಯ್ತು. ಅವನ್ಯಾರೋ ಒಬ್ಬ ಅಷ್ಟೊತ್ತಿಗೆ ಆಗ್ಲೇ ಪ್ರಜ್ಞೆ ಕೂಡ ಇರಲಿಲ್ಲ ಅವನಿಗೆ, ಶುರು ಮಾಡಿಬಿಟ್ಟಿದ್ದ. ಗಲಾಟೆ ಜಾಸ್ತಿ ಆಗೋಯ್ತು. ಅಲ್ಲಿ ಸುತ್ತಮುತ್ತ ಇರೋರು ಹೇಳ್ತಾ ಇರೋ, ಲೇ ಹೋಲ ಮನೆಗೆ, ಹೋಯ್ತೇ ಇಲ್ಲ, ಹೋಗು ಮನೆಗೆ, ಪೊಲೀಸ್ನವ್ರು ಕರಿತೀನಿ ಅಂದ್ರು. ಸತ್ಯವಾಗ್ಲೂ ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ ನಾನು, ನಡೆದಿದ್ದು ಹೇಳ್ತಾ ಇದ್ದೀನಿ. ಪೊಲೀಸ್ನವ್ರು ಕರಿತೀನಿ, ಹೋಗು ಮನೆಗೆ ಅಂದ್ರು. ಇವನೇನಂತ ಗೊತ್ತಾ? ಕರೆಸಿಗನಿ ಅನುಜಾತರ ಧರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರಾದ. ನಾಟಕ ಶುರು ಮಾಡ್ಬಿಟ್ಟ. ಬಂಧುಗಳೇ, ಎಲ್ಲಿ ಶಾಲೆಗಳಿರ್ಲಿಲ್ವೋ, ಎಲ್ಲಿ ಮಕ್ಕಳನ್ನ ಎಜುಕೇಶನ್ಗೆ ಅಂತ ಅಪ್ಪ ಅಮ್ಮ ಕಳಿಸ್ತಿರ್ಲಿಲ್ವೋ, ಆ ದೇಶದಿಂದ ಹೋದ ಮಕ್ಕಳು ಅಮೆರಿಕಾ ದೇಶದಂತ ಅಮೆರಿಕಾ ದೇಶನ ಆಳ್ತಾ ಇದ್ದಾರೆ. ಇವೆಲ್ಲ ರೋಮಾಂಚನದ ವಿಷಯ. ನಾನೇನು ಯೋಚನೆ ಮಾಡ್ತಿದ್ದೀನಿ ಗೊತ್ತಾ? ನಾನು ಓದಕ್ಕೆ ಸೇರ್ಕೊಂಡಾಗ ನಮ್ಮೂರಲ್ಲಿ ಒಂದು ಸ್ಕೂಲ್ ಬಿಲ್ಡಿಂಗ್ ಇರಲಿಲ್ಲ. ನಮ್ಮದು ಮಾರಿಗುಡಿ ಸರ್. ಕೃಷ್ಣಗೌಡರ ಮಾರಿಗುಡಿಯಲ್ಲಿ ಮನೆ ಕೂಡ ಇರಲಿಲ್ಲ ಸರ್. ಕಲ್ಲಿನ ಮೇಲೆ ಕೂತ್ಕೋತಿದ್ದ ನಾವು, ಕಲ್ಲಿನ ಮೇಲೆ ಕೂತ್ಕೋತಿದ್ವಿ. ಕಲ್ಲು ಹಾಸಿತ್ತು, ಅದ್ರ ಮೇಲೆ ಕೂತ್ಕೋತಿದ್ವಿ. ಅಲ್ಲಿಂದ ಹೊರಟವ್ರು ನಾವು. ನಮ್ಮಂಥವ್ರಿಗೆ ಪ್ರಪಂಚ ಬಾಗಿಲು ತೆಗೆದಿದೆ ಅಂದ್ರೆ, ಈ ಮಕ್ಳಿದ್ರಲ್ಲ ಈಗ ಡಾನ್ಸ್ ಮಾಡಿ ದೇವಲೋಕ ಇಲ್ಲಿಗೆ ತಂದ್ರಲ್ಲ, ಈ ಮಕ್ಳು ಎಲ್ಲಿ ಹೋಗ್ತಾರೆ ಅಂತ ನೋಡ್ಬೇಕು ಸರ್ ನಾವು. ಈ ಮಕ್ಳು ಎಲ್ಲಿಗೆ ಹೋಗ್ತಾರೆ ಅಂತ ನೋಡ್ಬೇಕು. ನಮ್ಮಂಥ ನಾವೇ ಜಗತ್ತನ್ನೆಲ್ಲ ತಿರ್ಗೋಕ್ ಸಾಧ್ಯ ಆಯ್ತು ಅಂದ್ರೆ ಈ ಹುಡುಗರು ಇನ್ನೇನ್ ಮಾಡ್ತಾರೆ? ಬುದ್ಧಿ ಹೇಳ್ತೀನಿ, I am paid for that. ನನ್ನ ಕೆಲಸ ಅದು, ನಾನು ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ನೀವಲ್ವಾ ಹೆತ್ತವ್ರು ಮಕ್ಕಳನ್ನ? ನೀವಲ್ವಾ ಮುದ್ದಾಡಿದವರು? ನೀವಲ್ವಾ ತೊಡೆ ಮೇಲೆ ಹಾಕೊಂಡವ್ರು? ನೀವಲ್ವಾ ಹಾಲು ಕೊಟ್ಟವ್ರು? ನೀವಲ್ವಾ ಅನ್ನ ತಿನ್ನಿಸಿದವರು? ನೀವಲ್ವಾ ಎಣ್ಣೆ ತಿಕ್ಕಿದವರು? ನೀವು ಸ್ನಾನ ಮಾಡಿಸಿದವರಲ್ವಾ? ನೀವು ತಾನೇ ಕೇಕ್ ಮಾಡಿ ಊರೂರಿಗೆಲ್ಲ ಹಂಚಿದವರು? ನೀವು ಬರ್ಡೇ ಮಾಡಿದವ್ರಲ್ವಾ? ನೀವು ಹೆಗಲ ಮೇಲೆ ಹೊತ್ಕೊಂಡವ್ರಲ್ವಾ? ಯಾಕೆ ಮಕ್ಕಳ ಹತ್ರ ನೀವು ಮಾತಾಡೋಕ್ಕಾಗ್ತಾ ಇಲ್ವಾ?
If you cannot speak to your children, there is a failure in your parenthood. ನಿಮ್ಮ ಮಕ್ಕಳ ಹತ್ರ ನಿಮಗೆ ಮಾತಾಡೋಕ್ ಆಗ್ತಾ ಇಲ್ಲ ಅಂದ್ರೆ, ನಾನು ಒಂದು ಗಂಟೆ ಪಾಠ ಮಾಡ್ಬಿಟ್ಟು ಹೋಗೋ ಮೇಷ್ಟ್ರು ಬುದ್ಧಿ ಹೇಳ್ಬೇಕಾ? ನಾನು ವಾರಕ್ಕೆ ಒಂದೇ ಗಂಟೆ ಅವ್ರು ಮೀಟ್ ಮಾಡೋದು, ನಾನು ಬುದ್ಧಿ ಹೇಳ್ಬೇಕಾ? ನಾ ಹೇಳ್ತೀನಿ ಬೇರೆ, ಆದ್ರೆ ನೀವೇ ಹೇಳ್ಬೇಕಲ್ವಾ? ನೀವು ನಿಮ್ಮ ಮಕ್ಕಳ ಮೇಲೆ ಇಂಪ್ಯಾಕ್ಟ್ ಮಾಡ್ಬೇಕಲ್ವಾ? ನೀವು ಅಷ್ಟು ಪ್ರೀತಿಸಿದ್ದೀರಪ್ಪ, ಅಂಗುಲ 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 ಬೆಳೆಸಿದಿರಿ ಮಗುನ. ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡ್ಬೇಕಾಗಿಲ್ಲ. ಇಷ್ಟು ಜಾಗದಲ್ಲಿ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಸಿದ್ರೆ ಬಹಳ ದುಡ್ಡು ಬರುತ್ತೆ. Education is not the area to make money. ಆದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಏನು ಅಂದ್ರೆ your intellect, your teachers, your commitment. ನಿಮ್ಮ ಪ್ರಾಡಕ್ಟ್ ಯಾವುದು ಅಂದ್ರೆ, ನಾಳೆ ಈ ಮಕ್ಕಳು ಯಾವ್ಯಾವುದೋ ದೇಶದಲ್ಲಿ ಎಲ್ಲೆಲ್ಲೋ ಊರಲ್ಲಿ ದೊಡ್ಡ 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 ಸ್ಥಾನಗಳಲ್ಲಿ ಇದ್ದವರು ಬಂದು ಹೇಳ್ತಾರಲ್ಲ, ನಾನು ಇಲ್ಲಿ ಓದ್ಕೊಂಡು ಬಂದೆ ಅಂತ, ಅದು ನಿಮ್ಮ ಪ್ರಾಡಕ್ಟ್, ಅದು ನಿಮ್ಮ ಫಲ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮಂಜುನಾಥ್. ಸೊ ನನ್ನ ಮಗಳು ಅದ್ವಿತಿ ಅಂತ. ಸೊ ಫಸ್ಟ್ ಸ್ಟ್ಯಾಂಡರ್ಡಿಂದ ಈಗ 10th ಓದ್ತಾ ಇದ್ದಾಳೆ. 10 ವರ್ಷ ಇಲ್ಲೇ ಓದಿದ್ದಾಳೆ. ಸೊ ಈ ಕಾಲೇಜ್ ಬರೋ ಬ್ಯಾಕ್ಗ್ರೌಂಡ್ ಏನಪ್ಪ ಅಂತಂದರೆ, ಯೂರೋ ಕಿಡ್ಸಲ್ಲಿ ಓದ್ತಾ ಇದ್ಲು. ಯೂರೋ ಕಿಡ್ಸಲ್ಲಿ ಓದ್ಬೇಕಾದ್ರೆ ಇಲ್ಲಿ ಸ್ಕೂಲ್ ಸ್ಟಾರ್ಟ್ ಮಾಡಿದ್ರು, ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಮಾಡಿದರು. ಅದು ತುಂಬ ಸ್ಪೆಷಲ್ ಆ್ಯಕ್ಚುಲಿ, ತುಂಬ ಚೆನ್ನಾಗಿತ್ತು ಫಸ್ಟು. ಸೊ ಇಲ್ಲಿ ಸೇರಿಸ್ಬೇಕು ಅನ್ನೋದೇನಿರಲಿಲ್ಲ, ಸೇರಿಸ್ದೆ ಮಗಳನ್ನ. ಸೇರಿಸಿದ ಮೇಲೆ ಇಲ್ಲಿ ಕರಿಕ್ಯುಲಮ್ ಇರ್ಬೋದು, ಆ್ಯಕ್ಟಿವಿಟೀಸ್ ಇರ್ಬೋದು, ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇಲ್ಲೇ ಕಂಟಿನ್ಯೂ ಆದ್ಲು ಮಗಳು. ಸೊ ಇಲ್ಲಿ ಕರಿಕ್ಯುಲಮ್, ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ನೋಡಿ ನಾನು ಕೂಡ ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ, ನನ್ನ ಸ್ನೇಹಿತರಿಗೆ, ನನ್ನ ಕಲೀಗ್ಗಳಿಗೆ ಎಲ್ರಿಗೂ ರೆಫರ್ ಮಾಡಿದೆ. ಸೊ ಅವರೆಲ್ಲ ಮಕ್ಕಳು ಕೂಡ ಇಲ್ಲಿ ಓದ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಎಲ್ಲ ರೀತಿ ಎಳೆದು ತೂಗಿ ಮಾಡಿ ಪ್ರತಿಷ್ಠಿತ ಸ್ಕೂಲ್ಗಳಿದ್ರೂ ಕೂಡ ಇಲ್ಲೇ ಓದಬೇಕು, ಇದೇ ಸರಿಯಾದ ಒಂದು ಶಾಲೆ ಅಂತ ಹೇಳಿ ನನ್ನ ಮಗಳನ್ನ ಇಲ್ಲೇ ಕಂಟಿನ್ಯೂ ಮಾಡಿಸ್ತಿದ್ದೀನಿ ಸರ್. ಇಲ್ಲಿ ಆಲ್ಮೋಸ್ಟ್ 9th ಗಂಟ ನನ್ನ ಮಗಳು ಓದೋ ಗಂಟ ಒಂದು ಆಡಳಿತ ಮಂಡಳಿ ಇತ್ತು. ಈಗಿನ ಆಡಳಿತ ಮಂಡಳಿ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ 10 ಪಟ್ಟು ವೇಗವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಓನ್ಲಿ ಬಿಲ್ಡಿಂಗ್ ಮಾತ್ರ ಅಲ್ಲ, ಇಲ್ಲಿ ಒಂದು ಈ ಟೀಚರ್ಸ್ದು ಒಂದು ಟೀಮ್ ಇರ್ಬೋದು. ಅದರಲ್ಲೂ ಎಸ್ಪೆಷಲಿ ರಾವ್ ಸರ್ ಅಂತ ಪ್ರಿನ್ಸಿಪಾಲ್ ಬಂದ್ಮೇಲಂತೂ ತುಂಬ ಕ್ಷಿಪ್ರಗತಿಯಲ್ಲಿ ಬೆಳವಣಿಗೆ ಆಯಿತು. ತುಂಬ ಚೆನ್ನಾಗಿದ್ದಾರೆ ಯಂಗ್ಸ್ಟರ್ಸು, ಒಳ್ಳೊಳ್ಳೆ ಆಲೋಚನೆಗಳಿದೆ, ಅದನ್ನೆಲ್ಲ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳ ಬಗ್ಗೆ
ಜಡ್ಜ್ ಮಾಡೋಂಥ ಕೆಪಾಸಿಟಿ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತಿದೆ ಸರ್. ಅದು
ಪರ್ಸ್ನಲ್ ಆಗಿ, ಹೌದು ಸರ್, ಪರ್ಸ್ನಲ್ ಕೇರ್ ತಗೊಂಡು ಪ್ರತಿಯೊಬ್ಬರು ಮಕ್ಕಳಿಗೂ ಏನೋ ಅವರಲ್ಲಿರೋ ಒಂದು ಹೊಸತನನೆಲ್ಲ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಹೊಸದಾದ್ರೂ ಕೂಡ ಈ ಒಂದು ವರ್ಷದ ಅವಧಿಯಲ್ಲಿ ಈ ಆಡಳಿತ ಮಂಡಳಿ ಆಗಿರ್ಬೋದು, ಪ್ರಿನ್ಸಿಪಾಲ್ ಆಗಿರ್ಬೋದು, ನಿಜವಾಗ್ಲೂ ಅದ್ಭುತವಾಗಿ ಒಂದು ಒಳ್ಳೆ ರೀತಿ ತಗೊಂಡೋಗ್ತಿದ್ದಾರೆ. ಸೊ ಒಳ್ಳೇದಾಗ್ಲಿ ಸ್ಕೂಲ್ಗೆ, ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್.
Okay sir, thank you
Thank you.
sir. ನಮಸ್ಕಾರ.
ನಮಸ್ತೆ ಸರ್.
The Tirumala International School principal Rahul sir, ನಿಮ್ಮ ಒಂದು ಎಜುಕೇಶನ್ ನೋಡಿದೆ. ಸೊ ನಿಮಗೆ ಹೇಗೆ ಅನಿಸ್ತಾ ಇದೆ ಈ ಒಂದು ಎಕ್ಸ್ಪೀರಿಯನ್ಸ್?
ಸರ್, ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕಿಂತನೂ ಇದೊಂದು ಜರ್ನಿ ಸರ್. ಯಾಕೆಂದರೆ ನಾವು ಪ್ರತಿದಿನನೂ ನಾವು ಮಕ್ಕಳ ಜೊತೆ ಮಕ್ಕಳಾಗಿ ನಾವು ಕಲಿತಾ ಇದ್ದೀವಿ. ಒಂದು ವಿಷಯ ಹೇಳ್ಬೇಕಂದ್ರೆ, ಯಾಕೆಂದರೆ ಈಗ ನಾನು ಈ ಶಾಲೆಗೆ ಬಂದು 4 ಇಯರ್ಸ್ ಆಯಿತು. 4 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ 2021ಇಂದ. ಸೊ ಲಾಟ್ ಆಫ್ ಚೇಂಜಸ್ ನಾವು ಅಂಡರ್ಗೋನ್ ಆಗಿದ್ದೀವಿ ಆಲ್ರೆಡಿ. ಸೊ ಈ ಚೇಂಜಸ್ಸಲ್ಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮದು ಸ್ಟೂಡೆಂಟ್ಸ್ನ ಅವ್ರದ್ದು ನಾಲೆಜ್ ಬಿಲ್ಡಿಂಗ್ ಇರ್ಬೋದು, ಅವರಿಗೆ ಆ ಸಂಸ್ಕಾರ ನಾವು ಏನು ಕಲಿಸ್ತಾ ಇದ್ದೀವಿ, ಇಲ್ಲ ಕ್ಲಾಸ್ ರೂಮಲ್ಲಿ ಯಾವ ಥರ ಕೇರ್ ಮಾಡ್ತಾ ಇದ್ದೀವಿ, ಅದೆಲ್ಲವೂ ಸ್ಪೆಷಲ್ ಆಗಿರುತ್ತೆ. ಪ್ರತಿ ಸತಿನೂ ಒಂದೊಂದು ಮಗುನ ಇಲ್ಲಿ ಯೂನಿಕ್ ಮತ್ತು ಸ್ಪೆಷಲ್ ಅಂತ ಅನ್ಸೋ ಹಾಗೆ ಮಕ್ಕಳು ಮಾತ್ರ ಅಲ್ಲ, ಈವನ್ ಪೇರೆಂಟ್ಸಿಗೂ ನಾವು ಹೇಗೆ ಅಂದರೆ ಭಾನುವಾರನೂ ರಜಾ ಇದ್ರೂ ಮನೇಲಿ ಇರೋಕ್ಕೆ ಇಷ್ಟಪಡದೆ ಮಗು ಶಾಲೆಗೆ ಬರಬೇಕು ಅಂತಿರೋ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಈ ಒಂದು ಕಾರ್ಯಕ್ಕೆ ನಮ್ಮ ಅಧ್ಯಕ್ಷರಾಗಲಿ ಇಲ್ಲ ಕಾರ್ಯದರ್ಶಿಗಳಾಗಲಿ ಇವರಿಂದ ಸಂಪೂರ್ಣ ಸಪೋರ್ಟಿಗಿಂತನೂ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಇರೋದೇ ನಮ್ಮ ಒಂದು ಖುಷಿಯ ವಿಚಾರ ಆಗಿದೆ. ಸೊ ಇವರ ಜೊತೆಗೆ ನಾನು ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡೋದು ನನಗೂ ತುಂಬ ಹೆಮ್ಮೆಯ ವಿಷಯ ಆಗಿರೋದು. ಹಾಗೆ ನನ್ನ ಹತ್ರ ಇರೋ ಟೀಚರ್ಸು ಅಷ್ಟೇ, ಅವರೆಲ್ಲರೂ ಸ್ಟ್ರಾಂಗ್. ನಮಗೆ ಇಲ್ಲಿ ಮಾತ್ರ ಅಲ್ಲ, ಹೊರಗಡೆಯಿಂದ ಇರೋ ಟೀಚರ್ಸ್ ಇದ್ದಾರೆ. ಆದರೂ ಹೊರಗಡೆ ಇಲ್ಲಿ ಅಂತ ಇರೋ ಒಂದು ಡಿಫ್ರೆನ್ಸ್ ಇಲ್ಲದೆ ಎಲ್ಲರೂ ತುಂಬ ಚೆನ್ನಾಗಿ ಮಕ್ಕಳಿಗೆ ಸ್ಪೆಷಲ್ ಆಗಿ ಇಂಡಿವಿಜುವಲ್ ಅಟೆನ್ಷನ್ ಪೇ ಮಾಡೋ ಮೂಲಕ ಅವರು ತುಂಬ ರೆಸ್ಪಾನ್ಸಿಬಿಲಿಟಿ ತಗೊಂಡು ಕೆಲಸ ಮಾಡ್ತಿದ್ದಾರೆ. ಸೊ ಇಲ್ಲಿ ಕ್ಲಾಸಸ್ ಬಂದಾಗ ನಾವು ಪರ್ಟಿಕ್ಯುಲರ್ ಆಗಿ ಸಂಸ್ಕಾರ ವ್ಯಾಲ್ಯೂಸಿಗೆ ತುಂಬ ಇಂಪಾರ್ಟೆಂಟ್ ಕೊಡ್ತಾ ಇದ್ದೀವಿ ನಾವು. ಸೊ ಅದು ವ್ಯಾಲ್ಯೂಸ್ ಮನೆಯಿಂದನೂ ಬರಬೇಕು, ಸ್ಕೂಲಲ್ಲಿನೂ ಇರಬೇಕು. ಆ ಒಂದು ಇದರಲ್ಲಿ ಪ್ರತಿ ಸತಿನೂ ನಾವು ಸ್ಟಾರ್ಟಿಂಗಲ್ಲಿನೂ ಸ್ಕೂಲಲ್ಲಿ ಒಂದು ನಮಸ್ತೆ ಅಂತ ಹೇಳೋ ಒಂದು, ಈಗ ಇಂಗ್ಲೀಷಲ್ಲಿ ಗುಡ್ ಆಫ್ಟರ್ನೂನ್, ಗುಡ್ ಮಾರ್ನಿಂಗ್ ಇಲ್ಲ ಗುಡ್ ಈವ್ನಿಂಗ್ ಅಂತ ಇರೋದು ಬೇಡ ಅಂತ ಹೇಳಿ ನಾವು ನಮಸ್ತೆ ಅಂತಲೇ ಹೇಳ್ತೀವಿ. ಆ ನಮಸ್ತೆ ಅಂತ ಹೇಳುವಾಗ ಮಗು ಅದನ್ನು ಬಗ್ಗಿ ಹೇಳ್ಬೇಕು ಅಂತ ಇರೋ ಒಂದು ವ್ಯಾಲ್ಯೂನ ಇಂಕಲ್ಕೇಟ್ ಮಾಡ್ತಾ ಇದ್ದೀವಿ, ಹಚ್ತಾ ಇದ್ದೀವಿ.
ಸಂಸ್ಕಾರ ಕಲಿಸಿದ್ರ.
ಸೊ ನಂತರ ಕ್ಲಾಸ್ ರೂಮ್ಸ್ ಎಲ್ಲ ನಮ್ಮದು ಇನ್ಫ್ರಾಸ್ಟ್ರಕ್ಚರಲ್ಲಿನೂ ಎಲ್ಲ CBSE affiliated ಶಾಲೆ ಆಗಿರೋ ಕಾರಣ ಯಾವ್ದು ಎಲ್ಲವೂ ಪ್ರಾಪರ್ ಆಗಿ ಆ ಟೆಕ್ನಾಲಜಿನೂ ಯೂಸ್ ಮಾಡೋ ಒಂದು ಕ್ಲಾಸ್ ಆಗಿದೆ. ಪ್ರತಿ ಕ್ಲಾಸ್ ರೂಮಲ್ಲಿ ನಾವು ಸ್ಮಾರ್ಟ್ ಬೋರ್ಡ್ ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ ಅದು ರೈಟಿಂಗ್ ಬೋರ್ಡ್ ಆಗಿದೆ. ಪ್ಲಸ್ ನಾವು ಎನ್ವಿರಾನ್ಮೆಂಟ್ ಕಡೆಗೂ ತುಂಬ ಇಂಪಾರ್ಟೆನ್ಸ್ ಕೊಡೋ ಡಸ್ಟ್ಲೆಸ್ ಚಾಕ್ ಪೀಸ್ನ ನಾವು ಬಳಸ್ತಾ ಇಲ್ಲ, ಎಲ್ಲವನ್ನು ಡಿಜಿಟಲೈಸ್ ಆಗಿ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಥರನೂ ಆಗಿದೆ. ಇದರೊಂದಿಗೆ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ವರ್ಷಕ್ಕೆ 4 ಸತಿ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಜೊತೆಗೆ ಒಂದು ರೌಂಡ್ ಸ್ಪೋರ್ಟ್ಸ್ ಆಕ್ಟಿವಿಟಿ ಇರುತ್ತೆ. ಪ್ಲಸ್ ಎಲ್ಲ ಮಕ್ಕಳಿಗೂ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್. ಮತ್ತು ಸರ್, ನಮ್ಮಲ್ಲಿ ಲ್ಯಾಬ್ ಅಂತ ಬಂದಾಗ ಸೈನ್ಸ್ ಲ್ಯಾಬ್ ಇದೆ. ಸೊ ಸೈನ್ಸ್ ಲ್ಯಾಬ್ ದೋ ಮಕ್ಕಳಿಗೆ ಅಲ್ಲಿ ಕ್ಲಾಸಸ್ ಇರಲಿ ಬಿಡಲಿ, ಸಿಲೆಬಸ್ ಇಲ್ಲಿ ಇರಲಿ ಬಿಡಲಿ, ಬಟ್ ಆದರೂ ನಾವು ಮಕ್ಕಳನ್ನ ಕ್ಲಾಸಿಗೆ ಲ್ಯಾಬಲ್ಲಿ ತಗೊಂಡೋಗಿ ಅವರಿಗೆ ಪಾಠ ಮಾಡೋದು, ಜೊತೆಗೆ ನಾವು ಸ್ಟೆಮ್ ಎಜುಕೇಷನ್ ಕೊಡೋದು, ಅವರೇ ಅವ್ರ ಸ್ವಂತ ಮಾಡೆಲ್ನ ಮಾಡಿಸೋದು. ಇನ್ನು ಪ್ರೋಗ್ರಾಮ್ಸಲ್ಲಿರೋ VIP ಆಗಿರೋ ಗೆಸ್ಟ್, VIP ಅಂದ್ರೆ ಎಜುಕೇಟಿವ್ ಆಗಿರೋ ಗೆಸ್ಟ್ನ ಕರೆಸೋದ್ರಲ್ಲಿ ನಾವು ಕಳೆದ ಸತಿ ನಮಗೆ ಸೈನ್ಸ್ ಎಕ್ಸಿಬಿಷನ್ ಡೇಗೆ ನಾವು ಇಸ್ರೋಯಿಂದ ಗೆಸ್ಟ್ ಬಂದಿದ್ರು ನಮ್ಮಲ್ಲಿ.
ಹೌದಾ?
ಸೊ ಈ ಥರನೂ ಮಕ್ಕಳಿಗೆ ವ್ಯಾಲ್ಯೂಸ್ ಆ್ಯಡ್ ಮಾಡೋದು. ಆ್ಯಂಡ್ ಮೋರ್ ಓವರ್ ನಮ್ಮ ಚೇರ್ಮನ್ ಮತ್ತು ಟ್ರಸ್ಟಿ ಮೇಡಮ್ ಆಗಿರುವ ಸ್ಮಿತಾ ರಮೇಶ್ ಬಾಬು ಅವರು ಡಾಕ್ಟರ್ಸ್ ಆಗಿರೋ ಕಾರಣ ನಮಗೆ ಮಕ್ಕಳಲ್ಲಿ ಎಡಿಷ್ನಲ್ ವ್ಯಾಲ್ಯೂಸ್, ಸೈಂಟಿಫಿಕ್ ಟೆಂಪರ್ನ ಇನ್ವಾಲ್ವ್ ಮಾಡಿಸೋ ಕೆಲಸನೂ ಭಾಳ ಅದ್ಭುತವಾಗಿ ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್, ತುಂಬ ಚೆನ್ನಾಗಿದೆ ಅಂತ ನಾನು ಕೇಳ್ಪಟ್ಟೆ. ಸೊ ಹಾಗೇನೆ ನಿಮ್ಮ ಸ್ಕೂಲು ಇನ್ನೂ ಚೆನ್ನಾಗಿ ಡೆವಲಪ್ ಆಗಲಿ ಅಂತ ಒಂದು ಕೇಳ್ಕೊತಾ.
Thank you, ನಮಸ್ತೆ. ಆಯ್ತು ಸರ್.
ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಕನಸುಗಳಿಗೆ ರೆಕ್ಕೆಗಳಿಟ್ಟು ಪ್ರತಿಭೆಗೆ ವೇದಿಕೆಯನ್ನು ಒದಗಿಸುವ ಸುಂದರ ಸಂಜೆಯಲ್ಲಿ ನಮ್ಮ ತಿರುಮಲ ಶಾಲೆಯ ಕಾಂತಾರ ಕಲರವವನ್ನು ನಿಮ್ಮೆಲ್ಲರ ಸಾನ್ನಿಧ್ಯದಲ್ಲಿ ಆರಂಭಿಸುವುದು ನಮಗೆ ಹೆಮ್ಮೆಯ ವಿಷಯ.
ಭಾರತ ಸಂಗಮದ ಸಿಹಿ ಜೇನಿನ ಗೂಡು ಇದುವೇ ನಮ್ಮ ಚೆಲುವ ಚನ್ನರಾಯಪಟ್ಟಣದ ಸಿಹಿ ಸೊಗಡಿನ ಗೂಡು. ಈ ಬಗೆಯ ಹತ್ತು ಹಲವು ವಿಶೇಷತೆಗಳಿಂದ ಕೂಡಿರುವ ಈ ಚೆಲುವ ಚನ್ನರಾಯಪಟ್ಟಣದ ಕೂಗಳತೆ ದೂರದಲ್ಲಿ ಪ್ರಶಾಂತವಾದ ವಾತಾವರಣದಲ್ಲಿ ಪುಟಿದೆದ್ದು ನಿಂತು ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನದಾನ ನೀಡುತ್ತಿರುವ ಶಿಕ್ಷಣದ ಮಾಧ್ಯಮ ಸನ್ನಿಧಾನ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದರ
ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು Thirumala International school ಚನ್ನರಾಯಪಟ್ಟಣ ಎಲ್ಲ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಇನ್ನೂ ಯಾಕೆ ತಡ ಮಾಡ್ತೀರಾ? ನಿಮ್ಮ ಮಕ್ಕಳನ್ನು ಕೂಡ ಇಲ್ಲಿ ಅಡ್ಮಿಷನನ್ನು ಮಾಡ್ಬೋದು. ತುಂಬ ಚೆನ್ನಾಗಿರೋಂಥ ಒಂದು ಸ್ಕೂಲ್ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲರೂ ಕೂಡ ನನ್ನ SnehaJeevi Manjegowda ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೆಲವೊಂದು ರೆಸ್ಟ್ರಿಕ್ಷನ್ ಇರೋದ್ರಿಂದ ಪೂರ್ತಿ ವಿಡಿಯೋನ ಹಾಕ್ಲಿಕ್ಕಾಗ್ತಿಲ್ಲ. ಧನ್ಯವಾದಗಳು.